ಈ ಅಂಬಿವಲಿ ಗ್ರಾಮದ ರುದ್ರಭೂಮಿಗೆ ಹೋಗುವ ದಾರಿ ಇದು. ಈ ರುದ್ರಭೂಮಿ ಉಲ್ಹಾಸ್ ನದಿಯ ದಡದಲ್ಲಿದೆ. ಅಕ್ಕಪಕ್ಕ ತುಂಬ ಹಸಿರಿದೆ, ಜನಗಳಿಗೆ ಕೂಡ್ಲಿಕ್ಕೆ ವ್ಯವಸ್ಥೆ ಇದೆ. ಬೇರೆ ಇಲ್ಲಿ ಯಾವುದು ಗಾರ್ಡನ್ ಅಥವಾ ಸಾಧನ ಜಾಸ್ತಿ ಇಲ್ಲ ಕಾರಣ ಈ ರುದ್ರಭೂಮಿನೇ ಜನಗಳು ಒಂದು ರಿಲ್ಯಾಕ್ಸೇಷನ್ ಅಥವಾ ಗಾರ್ಡನ್ ಥರ ಬಳಕೆ ಮಾಡ್ತಾರೆ. ಅಲ್ಲಿ ನೋಡ್ರಿ, ಅದಕ್ಕೆ ಸ್ವರ್ಗ ದ್ವಾರ ಅಂತ ಕರೆದಿದ್ದಾರೆ. ಇಲ್ಲಿ ಹೋದವರೆಲ್ಲ ಸ್ವರ್ಗಕ್ಕೆ ಹೋಗ್ತಾರಂತ. ಎಷ್ಟು ಜನ ಹೋಗಿ ಸ್ವರ್ಗನಲ್ಲಿದ್ದೀವಂತ ಸುಖ ದುಃಖದ ವಾರ್ತಾ ವಾಪಸ್ ಕಳಿಸಿದಾರೆ ಅದು ಯಾರಿಗೂ ಗೊತ್ತಿಲ್ಲ. ಸದ್ಯ ಅಂತೂ ಇಲ್ಲಿ ಯಾರು ಸ್ವರ್ಗಕ್ಕೆ ಹೋಗ್ತಾ ಇಲ್ಲ, ಎಲ್ಲ ಖಾಲಿ ಕಾಣ್ತಾ ಇದೆ ಇಲ್ಲಿ. ಈ ನದಿ ಹೆಸರ ಉಲ್ಹಾಸ್ ನದಿ. ಇತಿಹಾಸದಲ್ಲಿ ಈ ನದಿದು ಬಹಳ ಮಹತ್ವದ. ಮೌರ್ಯರ ಕಾಲದಿಂದ ಸಾತವಾಹನ ಕಾಲವರೆಗೆ, ಆ ನಂತರ ಕೂಡ ಈ ನದಿ ಸರಕು ಸಾಗಾಣಿಕೆ, ವ್ಯಾಪಾರ ಮತ್ತು ನೀರಿನ ಮಾರ್ಗವಾಗಿ ಸರಕುಗಳನ್ನು ಇದೇ ಮುಂಬೈ ಹತ್ತಿರದಲ್ಲಿದ್ದಂಥ ನಾಲಾಸೋಪಾರ ನ್ಯಾಚುರಲ್ ನೈಸರ್ಗಿಕ ಹಡಗು ತಾಣಕ್ಕೆ ಬರ್ತಾಯಿದ್ರು ಅಂತ. ಮತ್ತು ಇದೇ ಭಾಗಲಿಂದಾಗಿ ಬೌದ್ಧ ಭಿಕ್ಕುಗಳು ಕೂಡ ತಮ್ಮ ಧಮ್ಮ ಪ್ರಚಾರಕ್ಕಾಗಿ, ಬೋಧನೆಗಾಗಿ ಬರ್ತಾಯಿದ್ರು. ಅದಕ್ಕೋಸ್ಕರ ಈ ಭಾಗನಲ್ಲಿ ಈ ಪಶ್ಚಿಮ ಘಟ್ಟಗಳಲ್ಲಿ ಸುಮಾರು ಬೌದ್ಧ ಗುಹೆಗಳಿದ್ದಾವೆ. ಕಾರ್ಲೆ ಗುಹೆ, ಬಾಜೆ ಗುಹೆ, ಬೇಡ್ಸೆ ಗುಹೆ, ಕೊಂಡಾಣೆ ಗುಹೆ, ಕಾನ್ಹೇರಿ ಗುಹೆ ಮುಂತ ಇತ್ಯಾದಿಗಳು.
ಈಗ ಮಳೆಗಾಲ ನಿಂತು ಹೋಗಿದೆ, ಮಳೆಗಾಲದ ದಿನ ಅಂತೂ ಇಲ್ಲ. ಆದರೂ ಕೂಡ ಇಲ್ಲಿ ಕಂಟಿನ್ಯೂಸ್ದಾಗ ಮಳೆ ಬರ್ತದ. ಈಗ ಸ್ವಲ್ಪ ಮಳೆ ನಿಂತ್ಕೊಂಡಕ್ಕೋಸ್ಕರ ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ನಾನು ಬರ್ತಾಯಿದ್ದೀನಿ. ಇಲ್ಲಿದ್ದು ಭೂಮಿ ಕಪ್ಪು ಭೂಮಿ ಇದ್ದ ಕಾರಣ ನೆಲ ಎಲ್ಲಿ ನೋಡಿದ್ರು ಕೂಡ ಕರ್ರಗೆ ಕಾಣಿಸ್ತದ. ಮತ್ತು ಮಳೆ ಬಿದ್ದು ಎಲ್ಲ ಕಡೆ ಹಸಿರಾಗ್ಬಿಟ್ಟದ. ಅದಕ್ಕೋಸ್ಕರ ಭೂಮಿ ತಾಯಿ ಎಲ್ಲ ಕಡೆಗೂ ಹಚ್ಚ ಹಸಿರವಾಗಿ ಕಾಣ್ತಾ ಇದ್ದಾಳೆ. ಮತ್ತೆ ನಮಗೆ ಎದುರುಗಡೆ ಕಾಣ್ತಾ ಇದೆ ಅದು ಅದೇ ಉಲ್ಹಾಸ್ ನದಿ. ಈ ನದಿ ಬೆಟ್ಟು ಗುಡ್ಡ ಪಶ್ಚಿಮ ಘಟ್ಟಗಳಿಂದ ತಿರುಮುರುವಾಗಿ ಸುತ್ತಾಡಿಕೊಂಡು ಇದು ಅರಬ್ಬಿ ಸಮುದ್ರಕ್ಕೆ ಸೇರ್ಕೊಳ್ತದ. ಮುಂಚಿನ ಕಾಲದಲ್ಲಿ ಇಲ್ಲಿ ಯಾವುದೇ ಪ್ರಕಾರದ ಕಂಪ್ನಿಗಳು ಇರಲಿಲ್ಲ. ಅದಕ್ಕೋಸ್ಕರ ಈ ನೀರು ಬಹಳ ಶುದ್ಧವಾಗಿತ್ತು. ಜನಗಳು ತಮ್ಮ ದೈನಂದಿನ ಬಳಕೆಗೋಸ್ಕರ ಬಹುಶಃ ಮಾಡ್ತಾ ಇರಬೇಕು, ಬಳಕೆ ಮಾಡ್ತಾ ಇರಬೇಕು. ಮಾತ್ರ ಇವು ಎಲ್ಲ ಕೆಮಿಕಲ್ ಕಂಪ್ನಿಗಳು ಔದ್ಯೋಗೀಕರಣ ಆಗಿದ್ದ ಕಾರಣ ಇವು ಎಲ್ಲ ನದಿನಲ್ಲೇ ಅದು ಆ ಕಂಪನಿಯಲ್ಲಿ ನೀರು ಬಿಟ್ಟಿದ ಕಾರಣ ಎಲ್ಲ ಹೊಲಸಾಗಿಬಿಟ್ಟದ.
ನೀ ಬಿ ತುನೆ ಪಕ್ಕಂಡಿ ಭಾಳ ಚಲೋ.
ಈಗ ಏನು ನೀರು ಬಳಕೆ ಮಾಡೋಕೆ ಆಗಲ್ಲ.
ಇಲ್ಲೇ ತೊಗೊಂಡ್ರಿ ಏನು ಖರೀದಿ ಮಾಡ್ರಿ ಏನೋ ಊರ ಕಡೆ ತಂದಿರಿ?
ಅದ ಕೂಡ ಜನಗಳೇನು ಬಟ್ಟೆ ಗಿಟ್ಟೆ ತೊಳೆಯೋಕ್ಕೋಸ್ಕರ
ಹ್ಞೂ ಹ್ಞೂ ಹ್ಞೂ
ಅಥವಾ ದನಗಳಿಗೆ ಕುಡಿಯೋಕ್ಕೋಸ್ಕರ ಬಳಕೆ ಮಾಡ್ತಾ ಇರಬೇಕು.
ಚಲೋ ಚಲೋ ಅವ.
ಈ ನದಿ ಎಷ್ಟು ಆಳದ ಅಂದ್ರೆ ಇದರಲ್ಲಿ ಡೋಣಿಗಳು, ಹಡಗುಗಳು ಅಂತ ಹೇಳೋಕ್ಕಾಗಲ್ಲ, ಡೋಣಿಗಳು ಅವಾಗಿನ ಕಾಲದಲ್ಲಿ ಸರಾಗವಾಗಿ ಸಾಕೊಂಡು ಹೋಗ್ತಾ ಇರಬೇಕು. ಹಿಂದಿನ ಕಾಲದಲ್ಲಿ ಇದೇ ಅಜಂತ, ಎಲ್ಲೋರ, ಔರಂಗಾಬಾದ್ ಭಾಗಲಿಂದಾಗಿ ಪ್ರತಿಷ್ಠಾನ ಅಂದರೆ ಇವತ್ತಿಂದು ಪೈಠಣ್, ಆ ನಂತರ ಜುನ್ನರ್, ಈ ಭಾಗದಿಂದಾಗಿ ವ್ಯಾಪಾರಸ್ಥರು ತಮ್ಮ ಸರಕುಗಳನ್ನು ನಾಣೆಘಾಟ್ ಅನ್ನೋಂಥದ್ದು ಒಂದು ಮೌಂಟೇನ್ ಪಾಸ್ ಇದೆ. ಅಲ್ಲಿಂದಾಗಿ ಈ ಉಲ್ಹಾಸ್ ನದಿ ಮುಖಾಂತರನೇ ನಾಲಾಸೋಪಾರ ಹಡಗು ತಾಣಕ್ಕೆ ಹೋಗ್ತಾಯಿದ್ರು. ಇದು ಇತಿಹಾಸದಲ್ಲಿ ದಾಖಲೆಯಾಗಿದೆ. ಇಲ್ಲೊಂದು ಶವ ಸಂಸ್ಕಾರದ ಒಂದು ಕೆಲಸ ನಡೀತಾ ಇದೆ. ಈ ಕಾರ್ಪೊರೇಷನ್ ಶವ ಸಂಸ್ಕಾರ ಒಂದು ಅದರದೇ ಆದಂಥ ಒಂದು ಜಾಗ ಗೊತ್ತುಪಡಿಸಿ ಮಾಡಿದ್ದಾರೆ. ಸೊ ಅಲ್ಲಿ ನೋಡಿದೆವಲ್ಲ ಸ್ವರ್ಗಕ್ಕೆ ಹೋಗೋಂಥ ದಾರಿ, ಅಲ್ಲಿ ಕಾಣಲಿಲ್ಲ. ಇಲ್ಲಿ ಯಾರೋ ಒಬ್ಬರು ಸ್ವರ್ಗಕ್ಕೆ ಹೋಗಿದಾರ, ಹೊಂಟಿದಾರ. ಈಗ ಅವರಿಗೆಲ್ಲ ಬೀಳ್ಕೊಡೋಗೋಸ್ಕರ ಜನಗಳು ಇಲ್ಲಿ ಬಂದಿದ್ದಾರೆ. ಎದುರುಗಡೆ ಒಂದು 4 ಜನನೇ ಕಾಣ್ತಾ ಇದ್ದಾರೆ. ಮತ್ತು ಅವ್ರ ಸಂಬಂಧಿಕರದು ಯಾರಾದರೂ ಬೀಳ್ಕೊಡೋಕೆ ಬಂದಿದ್ದಾರೋ ಇಲ್ಲೋ ಗೊತ್ತಿಲ್ಲ. ಸ್ವಲ್ಪ ಮುಂದೆ ಹೋಗಿ ನೋಡೋಣ, ಇಲ್ಲಾಂದ್ರೆ ನೋಡೋಣ ಅವ್ರು ಬರ್ಗುಡ್ತಾರೋ ಇಲ್ಲೋ ಗೊತ್ತಿಲ್ಲ. ಈ ವ್ಯಕ್ತಿ ವಯಸ್ಸಿನ 24, 25, 26 ಮಧ್ಯದಲ್ಲೇ ಇವರು ಹೋಗಿಬಿಟ್ರು ಅಂತ ಗೊತ್ತಾಯಿತು. ಮದುವೆ ಆಗಿದೆ, ಮಕ್ಕಳಿಲ್ಲ. ಮಾತ್ರ ಇಲ್ಲಿ ಪಕ್ಕದವ್ರಿಗೆ ಕೇಳಿದಾಗ ಗೊತ್ತಾಗಿದೆ ಏನಂದರೆ, ಇವರೆಲ್ಲ ಕುಡಿತದ ಚಟಲಿಂದ ಹೋಗಿದ್ದಾರೆ ಅಂತ ಗೊತ್ತಾಯಿತು. ದುಡ್ಡು ಕೊಟ್ಟು ಆಯುಷ್ಯ ಹಾಳು ಮಾಡೋಕ್ಕೋಸ್ಕರ ಕುಡ್ದಂಗಾಯಿತು ಇದು. ಇದೆಲ್ಲ ಕುಡಿಯೋಂಥ ಚಟದವರಿಗೆಲ್ಲ ಇದು ಒಂದು ಬೋಧನೆ. ಕುಡಿಯೋದು ಚಟ ಬಿಟ್ಬಿಡ್ರಿ, ಒಳ್ಳೆ ಜೀವನ ಬಾಳಿ. ಆಯ್ತು, ಇವಾಗ ಮನೆಗೆ ಹೊಂಟೀನಿ ರೀ. ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಿಕೊಂಡು ಎದುರುಗಡೆ ಏನೋ ನಂಗೆ ನೋಡೋಕೆ ಸಿಕ್ತು, ದುಃಖದ ಘಟನೆ ಇತ್ತು. ಈಗ ನಾನು ಮನೆಗೆ ಹೊಂಟೀನಿ. ನಿಮ್ಮಲ್ಲಿ ಯಾರು ಕುಡಿಯೋ ಚಟ ಇದ್ದಿದ್ರೆ ಅದಕ್ಕೆ ಕಮ್ಮಿ ಮಾಡಿರಿ, ಅಥವಾ ಅದು ಬಿಟ್ಟು ಕೊಟ್ಟಿದ್ದನ್ನೇ ಎಲ್ಲಕ್ಕಿಂತ ಚಲೋ, ಬಿಟ್ಬಿಡ್ರಿ. ಉಳ್ದಂಥ ಆಯುಷ್ಯ ನೆಮ್ಮದಿಯಾಗಿ ಬಾಳ್ರಿ.